ನಮಸ್ತೆ. ಬರದಿಹುದರ ಎಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನು ಕೇಡುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರೆನೆಂಬುದನು ಬಿಡು, ಹರುಷಕ್ಕದೆ ದಾರಿಯಲು ಮಂಕುತಿಮ್ಮ. ಹೌದು, ನಮಗೆ ಸದಾ ಇಲ್ಲದ್ದರ ಬಗ್ಗೆಯೇ ಚಿಂತೆ ಅಲ್ಲವೇ? ತನ್ನ ಮಡದಿ ಮಕ್ಕಳ ಜೊತೆಗೆ ಹಡಗಿನಲ್ಲಿ ಯಾತ್ರೆ ಹೋಗಬೇಕೆನ್ನುವುದು ಆತನ ಜೀವನದ ಅತಿ ದೊಡ್ಡ ಕನಸಾಗಿತ್ತು. ಅದಕ್ಕಾಗಿ ಬಹಳ ಕಷ್ಟಪಟ್ಟು ಹಣ ಒಟ್ಟು ಸೇರಿಸಿ ಒಂದು ಹಡಗಿನಲ್ಲಿ ಯಾತ್ರೆಯನ್ನು ನಿಗದಿಪಡಿಸಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡ. ಇನ್ನೇನು ನಾಳೆ ಹೊರಡಬೇಕು ಅನ್ನುವಷ್ಟರಲ್ಲಿ ಇಂದು ಆತನ ಮಗನಿಗೆ ಅನಾರೋಗ್ಯವಾಗಿ ಹೋಗಲು ಸಾಧ್ಯವಾಗಲಿಲ್ಲ. ನನ್ನ ಬದುಕೇ ಇಷ್ಟು, ಯಾವುದು ಅಂದುಕೊಂಡ ಹಾಗೆ ಆಗುವುದಿಲ್ಲ ಎಂದು ನಿರಾಶೆಗೊಂಡು ವಿಧಿಯನ್ನೇ ಹಳಿಯತೊಡಗಿದ. ಆದರೆ ಮರುದಿನ ಬೆಳಿಗ್ಗೆ ಅಂದಿನ ದಿನಪತ್ರಿಕೆಯಲ್ಲಿ ಆ ಸುದ್ದಿಯನ್ನು ನೋಡಿ ದಂಗಾದ. ಅದೇನೆಂದರೆ, ನಿನ್ನೆ ಹೊರಟ ಆ ಹಡಗು ಸಮುದ್ರದಲ್ಲಿ ಮುಳುಗಿ ಅದರಲ್ಲಿರುವ ಅಷ್ಟೂ ಪ್ರಯಾಣಿಕರು ಪ್ರಾಣವನ್ನು ಕಳೆದುಕೊಂಡರು ಎಂಬ ಸುದ್ದಿಯಾಗಿತ್ತು ಅದು. ಅಲ್ಲಿಯೇ ಇದ್ದ ಮಡದಿಯನ್ನು ಕರೆದು ವಿಷಯ ತಿಳಿಸಿದ. ಆಗವಳು ಹೇಳಿದಳು, ನೋಡಿದಿರಾ, ಆಗುವುದೆಲ್ಲವೂ ಒಳ್ಳೆಯದಕ್ಕೆ ಎಂದು ಇದಕ್ಕೆ ಹೇಳುವುದು ಎಂದು. ಸ್ನೇಹಿತರೆ, ನಾವು ಹೀಗೆಯೇ ಅಂದುಕೊಂಡದ್ದು ಅಂದುಕೊಂಡ ಹಾಗೆ ಅಂದುಕೊಂಡ ಸಮಯದಲ್ಲಿ ಆಗದೆ ಹೋದಾಗ ನಿರಾಶೆಗೊಳ್ಳುತ್ತೇವೆ. ಆದರೆ ಆಗುವುದೆಲ್ಲವೂ ಒಳಿತಿಗಾಗಿಯೇ ಅನ್ನುವುದನ್ನು ಮರೆಯುತ್ತೇವೆ. ಹಾಗಾಗಿ ಅಂದುಕೊಂಡಂತೆ ನಡೆಯದೆ ಹೋದಲ್ಲಿ ನಡೆದದ್ದರಲ್ಲಿ ಒಳಿತೇನಿದೆ ಎಂದು ಹುಡುಕುವ ಪ್ರಯತ್ನ ಮಾಡಿದ್ದೇ ಆದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.